ಚಿತ್ರದುರ್ಗದಲ್ಲಿಂದು ಸಿ ಎಂ ಸಿದ್ದರಾಮಯ್ಯರನ್ನ ಬೆಂಬಲಿಸಿ ರಾಷ್ಟ್ರೀಯ ಹೆದ್ದಾರಿ ತಡೆ ನಡೆಸಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಅಖಿಲ ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಇವರ ವತಿಯಿಂದ ಸೋಮವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಚಿತ್ರದುರ್ಗ ತಾಲೂಕಿನ ಅಯ್ಯನಹಳ್ಳಿ ಬಳಿಯ ರಾಷ್ಟ್ರೀಯ ಹೆದ್ದಾರಿ ನಾಲ್ಕನ್ನು ತಡೆದು ಪ್ರತಿಭಟನೆ ನಡೆಸಿ ಆಕ್ರೋಶ ಹೊರಹಾಕಿದ್ದಾರೆ. ಅಷ್ಟೇ ಅಲ್ಲದೆ ಸುಮಾರು ಒಂದು ತಾಸು ಹೆದ್ದಾರಿ ತಡೆದ ಪ್ರತಿಭಟನೆ ನಡೆಸಿದ್ದು ಸಿ ಎಂ ಸಿದ್ದರಾಮಯ್ಯ ಪರ ಘೋಷಣೆಗಳನ್ನು ಕೂಗಿದ್ದು ಸಿ ಎಂ ಸಿದ್ದರಾಮಯ್ಯ ಪರ ಭಿತ್ತಿ ಪತ್ರಗಳನ್ನು ಕೈಯಲ್ಲಿ ಹಿಡಿದು ಕೇಂದ್ರದ ಬಿಜೆಪಿ ಮತ್ತು ರಾಜ್ಯದ ಬಿಜೆಪಿ ನಾಯಕರ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಹೆದ್ದಾರಿಯಲ್ಲಿಯೇ ಟೈರ್ಗೆ ಬೆಂಕಿ ಇಟ್ಟು ಯಾವುದೇ ವಾಹನಗಳನ್ನು ಬಿಡದೆ ರಸ್ತೆ ತಡೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ದು ತೊಲಗಲಿ ತೊಲಗಲಿ ರಾಜ್ಯಪಾಲರು ತೊಲಗಲಿ, ಸತ್ನಪ್ಪ ಸತ್ತ ರಾಜ್ಯಪಾಲ ಸತ್ತ, ಬೇಕೇ ಬೇಕು ನ್ಯಾಯ ಬೇಕೆಂದು ಘೋಷಣೆಗಳನ್ನು ಕೂಗಿದ್ದು ಬಾಯಿ ಬಡಿದುಕೊಂಡ ಪ್ರತಿಭಟನಾಕಾರರು ಸಿದ್ದರಾಮಯ್ಯ ಪರ ತಮ್ಮ ಬೆಂಬಲ ಸೂಚಿಸಿದ್ದಾರೆ. ಇನ್ನು ಇದೇ ವೇಳೆ ರಸ್ತೆಯಲ್ಲಿ ಒಂದು ತಾಸು ಕಾದ ಕೆಲ ಪ್ರಯಾಣಿಕರು ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದು ಪ್ರತಿಭಟನಾಕಾರರ ಜೊತೆ ವಾಗ್ವಾದ ಸಹ ನಡೆಸಿದ್ದು ಕಂಡುಬಂದಿತು. ನಂತರ ಬಂದ ಪೊಲೀಸರು ಪ್ರತಿಭಟನಾಕಾರರನ್ನ ಚದುರಿಸಿ ವಾಹನ ಸಂಚಾರಕ್ಕೆ ಸೂಕ್ತ ಅನುವು ಮಾಡಿಕೊಟ್ಟಿದ್ದು ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದು ಪೊಲೀಸರ ಜೊತೆ ಮಾತಿನ ಚಕಮಕಿ ಸಹ ಈ ಒಂದು ಪ್ರತಿಭಟನಾಕಾರರು ನಡೆಸಿದ್ದಾರೆ. ಈ ವೇಳೆ ಪ್ರತಿಭಟನಾ ನಿರತರನ್ನ ಪೊಲೀಸರು ಬಂಧಿಸಿ ಕರೆದೊಯ್ದಿದ್ದು ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ.
ರಾಜ್ಯಪಾಲ ಸತ್ತಪ್ಪ, ರಾಜ್ಯಪಾಲ ಸತ್ತಪ್ಪ, ಸತ್ತಪ್ಪ ಸತ್ತ, ಸತ್ತಪ್ಪ ಸತ್ತ, ಸತ್ತಪ್ಪ ಸತ್ತ, ಸತ್ತಪ್ಪ ಸತ್ತ, ಸತ್ತಪ್ಪ ಸತ್ತ, ಸತ್ತಪ್ಪ ಸತ್ತ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ಗೌರ್ಮೆಂಟ್ ಗಾಡಿ ಚಂದಕ್ಕಿದಾವ ಮತ್ತೆ. ಹೌದಾ? ನಾವು ಗೌರ್ಮೆಂಟ್ ಗಾಡಿ ಬಂದಿರೋದು. ಹಾ, ಮತ್ತೆ ರಾಜಹಂಸ ಏನು ಪೇಷಂಟ್ ಯಾರು ರಾಜಹಂಸ ಅಂತ ಓಡೋರು?
ಈ ಕಡೆ ಬಾ, ಬಾ ಈ ಕಡೆ. ಬೇಕಾದ ಇರ್ತಾ ಇಲ್ಲ ಅಂದ್ರೆ ಅವ್ನ್ ಬಸ್ ಸೆಲ್ಫ್ ಹೆಂಗ್ ಹೊಡಿತಾನೆ ನೋಡೋಣ ಬಾ. ಬಾ ಈ ಕಡೆ ಬಾ.
ಅವ್ರಿಗೆ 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 ಉತ್ತರ ಕೊಡ್ಬೇಕು ಹೇಳಿ ನೀನು.
ಬಾರಪ್ಪ, ಮಾತಾಡ್ಬೇಡ ಮಾತಾಡ್ಬೇಡ.
ಅವ್ರ ಹತ್ರ ಮಾತಾಡ್ತಿಲ್ಲ. ಬಸ್ಸು ಅಲ್ಲಿಂದ ಆಂಬುಲೆನ್ಸ್ ಹೋಗ್ಲಿ ಅಂತ ಬಿಟ್ಕೊಟ್ರೆ ಜಾಗ.
ಕರೆಕ್ಟ್, ಒಳ್ಳೆ ಮನಸ್ಸು ಬಿಟ್ಕೊಟ್ಟೆ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಅದೇ ತರ ಪೇಷಂಟ್ ಇದ್ದಾರೆ, ಹೌದ್ ತಾನೆ?
ನಾನೇನು ಮಾತಾಡಿಲ್ಲ.
ಅವ್ನು ಹೋಗೋದಿಲ್ಲ, ಅವ್ನು ಹೋದ್ರೆ ಕರ್ಕೊಂಡು
ಗಲಾಟೆ ಮಾಡಕ್ ಬಂದಿದ್ದೀವ ನಾವೇನಂತ ಅಲ್ಲಿಂದ ಇಲ್ಲಿಗೆ ಅಲ್ಲಿಂದ ಇಲ್ಲಿ ಗಲಾಟೆ ಮಾಡಕ್ ಬಂದಿದ್ದೀವ.
ಧಿಕ್ಕಾರ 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 ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ. ಅಯ್ಯಯ್ಯೋ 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 ಅಯ್ಯಯ್ಯೋ.
ಬಾವುಟ ಬೇಕೆ?
ಬೇಕೇ ಬೇಕು.
ಮತ್ತೆ.